ಎಲ್ಲರಿಗೂ ನಮಸ್ಕಾರ. Welcome back to our channel. ಇವತ್ತು ನಾವು KCET option entry ಬಗ್ಗೆ ಮಾತಾಡೋಣ. ನೀವೆಲ್ಲ ಎಕ್ಸಾಮ್ ಬರ್ತಿದ್ದೀರಾ, ರ್ಯಾಂಕ್ ಕೂಡ ಬಂದಿದೆ. ಈಗ ನಿಮ್ಮ ಕನಸಿನ ಕಾಲೇಜ್ ಸೇರಲು ಇರುವ ಕೊನೆಯ ಮತ್ತು ಅತಿ ಮುಖ್ಯವಾದ ಸ್ಟೆಪ್ ಅಂದ್ರೆ ಅದು KCET option entry. ನೋಡಿ, ನಿಮ್ಮ ರ್ಯಾಂಕ್ ಆವರೇಜ್ ಇದ್ರೂ ಕೂಡ ಸರಿಯಾಗಿ ಆಪ್ಷನ್ ಎಂಟ್ರಿ ಮಾಡಿದ್ರೆ ಮಾತ್ರ ಟಾಪ್ ಕಾಲೇಜ್ ಸಿಗುತ್ತೆ. ಇದರಲ್ಲಿ ಸಣ್ಣ ತಪ್ಪಾದರೂ ಕೂಡ ಒಳ್ಳೆ ರ್ಯಾಂಕ್ ಇದ್ರೂ ನಿಮ್ಗೆ ಬೇಕಾಗಿರೋ ಕಾಲೇಜ್ ಮಿಸ್ ಆಗ್ಬೋದು. ಸೊ ಲೈಫ್ ಚೇಂಜಿಂಗ್ ಟಾಪಿಕ್ ಇದು, ಮಿಸ್ ಮಾಡ್ಕೊಳ್ದೆ ಕೊನೆವರೆಗೂ ನೋಡಿ. ಈಗ KCET option entry ಅಂದ್ರೆ ಏನು, ಅದರಲ್ಲಿ ಮುಖ್ಯವಾಗಿ ಏನೇನು ಸ್ಟೆಪ್ಸ್ ಇದೆ? First step 1, fees payment. ನೀವು KCET option entry ಮಾಡಬೇಕು ಅಂದ್ರೆ ಫಸ್ಟ್ಗೆ ಫೀಸ್ ಪೇಮೆಂಟ್ ಮಾಡಿರ್ಬೇಕು. ಪೇಮೆಂಟ್ ನ ಆನ್ಲೈನ್ ಮುಖಾಂತರ ಮಾಡ್ಬೇಕಾಗುತ್ತೆ. ಸೊ ಪೇಮೆಂಟ್ ಆದ್ಮೇಲೆ ಮಾತ್ರ candidate option entry link activate ಆಗೋದು. ನೆಕ್ಸ್ಟ್ ಸ್ಟೆಪ್ ಅಂದ್ರೆ ಆಪ್ಷನ್ ಎಂಟ್ರಿ. ಡೈರೆಕ್ಟ್ ಆಗಿ ಆನ್ಲೈನ್ ಹೋಗೋಕ್ಕೂ ಮುಂಚೆ ಒಂದು ಪೇಪರ್ ಮತ್ತೆ ಪೆನ್ ಇಟ್ಕೊಂಡು ನಿಮ್ ಪ್ರಿಫರೆನ್ಸ್ ಲಿಸ್ಟ್ ನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇದು ತುಂಬಾ ಸೂಪರ್ ಇಂಪಾರ್ಟೆಂಟ್ ಪಾಯಿಂಟ್ ಆಗಿರುತ್ತೆ. ಯಾಕೆ ಅಂದ್ರೆ ನಿಮ್ ಲಿಸ್ಟ್ ನಲ್ಲಿ ಏನೇನ್ ಇರ್ಬೇಕು ಅಂತ ನಾನು ಹೇಳ್ತೀನಿ. ಮೊದಲು ನಿಮ್ಗೆ ಬೇಕಾಗಿರುವಂತ ಕಾಲೇಜ್ ನ ಆಯ್ಕೆ ಮಾಡ್ಕೊಳ್ಳಿ. ಆ ಕಾಲೇಜ್ ನಲ್ಲಿ ಯಾವ್ಯಾವ ಕೋರ್ಸ್ ಮತ್ತೆ ಬ್ರಾಂಚಸ್ ಇದೆ ಅಂತ ತಿಳ್ಕೊಳ್ಬೇಕಾಗುತ್ತೆ. ಮುಖ್ಯವಾಗಿ ಹೋದ ವರ್ಷದ ಕಟ್ ಆಫ್ ರ್ಯಾಂಕ್ ನ ಸರಿಯಾಗಿ ನೋಡ್ಕೊಳ್ಳಿ, ಇದು ನಿಮ್ಮ ಗೈಡ್ ಆಗಿರುತ್ತೆ. Next, accessing the portal. ಇದರಲ್ಲಿ ಆಕ್ಟಿವೇಟ್ ಆದ ಕ್ಯಾಂಡಿಡೇಟ್ಸ್ ಆಪ್ಷನ್ ಎಂಟ್ರಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನೀವು ಅಲ್ಲಿ ಕೆಲವು ಟರ್ಮ್ಸ್ ಮತ್ತೆ ಕಂಡೀಷನ್ಸ್ ನ ಒಪ್ಕೊಳ್ಬೇಕಾಗುತ್ತೆ. ಅದಾದ್ಮೇಲೆ ಫಸ್ಟ್ ರೌಂಡ್ ನಲ್ಲಿ ನೀವು ಎಂಟರ್ ಮಾಡಿದ ಆಪ್ಷನ್ಸ್ ನ ಮುಂದಿನ ರೌಂಡ್ ನಲ್ಲಿ ಕೂಡ ಇರುತ್ತೆ. ಹಾಗೂ ಇನ್ನೊಂದು ವಿಷಯ ಏನಂದ್ರೆ, ಮುಂದಿನ ರೌಂಡ್ ನಲ್ಲಿ ಹೊಸ ಆಪ್ಷನ್ಸ್ ನ ಸೇರ್ಸೋಕ್ಕಾಗಲ್ಲ, ಆದ್ರೆ ಇರೋ ಆಪ್ಷನ್ಸ್ ನ ರೀಅರೇಂಜ್, ಚೇಂಜ್ ಅಥವಾ ಡಿಲೀಟ್ ಮಾಡ್ಬೋದು. ನೆಕ್ಸ್ಟ್, ಅದಾದ್ಮೇಲೆ I agree ಅಂತ ಕ್ಲಿಕ್ ಮಾಡಿ, ಅದಾಗಿ ಮುಂದೆ ಹೋಗಿ. ನೆಕ್ಸ್ಟ್ ಥರ್ಡ್ ಸ್ಟೆಪ್ ಅಂತ ಹೋಗೋಣ. ಇದ್ರಲ್ಲಿ ಏನಂದ್ರೆ ಆಯ್ಕೆ ವಿಧಾನ. ಇದು ಕೋರ್ಸ್ ಆಗಿರ್ಬೋದು ಅಥವಾ ಕಾಲೇಜ್ ಆಗಿರ್ಬೋದು. ಇಲ್ಲಿ ನಿಮ್ಗೆ ಎರಡು ಆಪ್ಷನ್ ಆಗಿರುತ್ತೆ. ಫಸ್ಟ್ ಕೋರ್ಸ್ ಅಂತ ಬಂದಾಗ ಇದರಲ್ಲಿ ನಿಮ್ಗೆ ಕೆಲವು ಒಂದು specific branch, for example computer science ಅಂತ ತಗೊಂಡ್ರೆ ಈ ಆಪ್ಷನ್ ಚೂಸ್ ಮಾಡಿ. ನೆಕ್ಸ್ಟ್ ಆ ಬ್ರಾಂಚ್ ನ ಯಾವ್ಯಾವ ಕಾಲೇಜ್ ಆಫರ್ ಮಾಡ್ತಿದೆ ಅಂತ ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ಕಾಲೇಜ್ ಪ್ರಿಫರೆನ್ಸ್ ಅಂತ ಹೋಗೋಣ. ಕಾಲೇಜ್ ಪ್ರಿಫರೆನ್ಸ್ ಅಂತ ಬಂದಾಗ ನಿಮ್ಗೆ ಪರ್ಟಿಕ್ಯುಲರ್ ಕಾಲೇಜ್ ಮುಖ್ಯವಾಗಿದ್ರೆ, ಫಾರ್ ಎಕ್ಸಾಂಪಲ್ BIET, ಈ ಕಾಲೇಜ್ ಯಾವ್ಯಾವ ಕೋರ್ಸ್ ಮತ್ತೆ ಬ್ರಾಂಚಸ್ ನ ಆಫರ್ ಮಾಡ್ತಿದ್ದೇನೋ ಅದೆಲ್ಲಾ ಬ್ರಾಂಚಸ್ ಅಂಡ್ ಕೋರ್ಸ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್, ಪ್ರತಿ ಕಾಲೇಜ್ ಕೂಡ ನೀವು ತಿಳ್ಕೊಂಡಿರ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, BIET ಅಂತ ಬಂದಾಗ E062, ಇದು Bapuji Institute of Engineering and Technology ಈ ಕಾಲೇಜಿನ ಕೋರ್ಸ್ ಕೋಡ್ ಆಗಿರುತ್ತೆ. ನೆಕ್ಸ್ಟ್, ಕಾಲೇಜ್ ಲಿಸ್ಟ್ ಅಂತ ಬಂದಾಗ ಇದ್ರ ಬಗ್ಗೆ ತಿಳ್ಕೊಬೇಕಾಗಿರೋದು ಕಾಲೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೆಕ್ಸ್ಟ್ Option Entry ಹೇಗ್ ಮಾಡೋದು? ಕೋರ್ಸ್ ಅಥವಾ ಕಾಲೇಜ್ನ ಆಯ್ಕೆ ಮಾಡಿದ್ಮೇಲೆ ಇನ್ ಕೇಸ್ ನೀವು ಕೋರ್ಸ್ ಚೂಸ್ ಮಾಡಿದ್ರೆ ಕೋರ್ಸ್ ಕೋಡ್ ಸೆಲೆಕ್ಟ್ ಮಾಡಿ, ಆಮೇಲೆ ಆ ಕೋರ್ಸ್ ಅಲ್ಲಿ ಇರುವ ಕಾಲೇಜ್ ಲಿಸ್ಟ್ ಬರುತ್ತೆ. ಅಥವಾ ನೀವು ಕಾಲೇಜ್ ಚೂಸ್ ಮಾಡಿದ್ರೆ ಕಾಲೇಜ್ ಸೆಲೆಕ್ಟ್ ಮಾಡಿ, ಆಮೇಲೆ ಆ ಕಾಲೇಜಲ್ಲಿರೋ ಎಲ್ಲಾ ಕೋರ್ಸಸ್ ಇನ ಲಿಸ್ಟ್ ಬರುತ್ತೆ. ಪ್ರತಿ ಆಪ್ಷನ್ಗೂ ನಿಮ್ಮ ಪ್ರಿಫರೆನ್ಸ್ ನಂಬರ್ ಆಗಿರ್ಬೇಕು, 1, 2, 3, 4 ಅಂತ. ಸೊ ಇಲ್ಲಿ ಮೊದಲಿಗೆ ಕೊಡ್ತಿರೋ ಆಪ್ಷನ್ ಕಾಲೇಜ್ ನಿಮ್ಗೆ ತುಂಬಾ ಬೇಕಾಗಿರೋ ಕಾಲೇಜ್ ಆಗಿರ್ಬೇಕು. ನೆಕ್ಸ್ಟ್ ಅದಾದ್ಮೇಲೆ ಚಾಯ್ಸ್ ಆಗಿ ಇಟ್ಕೋಬೇಕಾಗಿರುತ್ತೆ. ಇನ್ನೊಂದೇನಂದ್ರೆ ನೀವೇನ್ ನೆನ್ಪಿಟ್ಕೋಬೇಕಂದ್ರೆ ಸೇವ್ ಅಂಡ್ ಸಬ್ಮಿಟ್ ನ ಪದೇ ಪದೇ ಕ್ಲಿಕ್ ಮಾಡ್ತಾ ಇರಿ. ಇನ್ನೊಂದೇನಂದ್ರೆ ಮಿನಿಮಮ್ 40 to 60 options ನ ಎಂಟ್ರಿ ಮಾಡೋಕೆ ಟ್ರೈ ಮಾಡಿ. ಇದರಿಂದ ಸೀಟ್ ಸಿಗೋ ಚಾನ್ಸ್ ಹೆಚ್ಚಾಗಿರುತ್ತೆ, ಯಾಕಂದ್ರೆ ಮ್ಯಾಕ್ಸಿಮಮ್ ಲಿಮಿಟ್ ಅಂತ ಏನೂ ಇರಲ್ಲ. ನೆಕ್ಸ್ಟ್ ಆಪ್ಷನ್ ಚೇಂಜ್ ಮಾಡೋದ್ರ ಬಗ್ಗೆ ಮಾತಾಡೋಣ. ಹೊಸದಾಗಿ ಸೇರ್ಸೋಕೆ ಸಪೋಸ್ ನೀವು ಫೋರ್ತ್ ಪ್ಲೇಸ್ಗೆ ಹೊಸ ಆಪ್ಷನ್ ಸೇರಿಸ್ಬೇಕು ಅಂತ ಅನ್ಕೊಂಡಿದ್ರೆ ಕಾಲೇಜ್ ಮತ್ತು ಬ್ರಾಂಚ್ ನ ಸೆಲೆಕ್ಟ್ ಮಾಡಿ, ಆ ಆಪ್ಷನ್ಗೆ 4 ಅಂತ ನಂಬರ್ ಕೊಟ್ಟು ಸೇವ್ ಅಂಡ್ ಸಬ್ಮಿಟ್ ಕೊಡಿ. ಇನ್ ಕೇಸ್ ನೀವೇನಾದ್ರೂ ಡಿಲೀಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಯಾವ್ದಾದ್ರು ಕಾಲೇಜ್ನ, ನೀವು ಡಿಲೀಟ್ ಮಾಡಬೇಕು ಅಂತ ಅನ್ಕೊಂಡಿರೋ ಕಾಲೇಜ್ನ ಪ್ಯಾನೆಲ್ನಲ್ಲಿರೋ ಆಪ್ಷನ್ ನಂಬರ್ ಜಾಗದಲ್ಲಿ 0 ಅಂತ ಹಾಕಿ, ಆಮೇಲೆ ಅಪ್ಡೇಟ್ ಅಂತ ಕೊಡಿ. ಆವಾಗ ಆಪ್ಷನ್ ಲಿಸ್ಟ್ನಿಂದ ನೀವು ಡಿಲೀಟ್ ಮಾಡಬೇಕು ಅಂತ ಅನ್ಕೊಂಡಿರೋ ಕಾಲೇಜ್ ಹೋಗುತ್ತೆ. ಹಾಗೂ ಇನ್ ಕೇಸ್ ಏನಾದರೂ ನೀವು ರೀಅರೇಂಜ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಫಾರ್ ಎಕ್ಸಾಂಪಲ್ ನೀವು ಥರ್ಡ್ ಆಪ್ಷನ್ ಅಲ್ಲಿರೋ ಕಾಲೇಜ್ನ ಸೆವೆಂತ್ ಆಪ್ಷನ್ಗೆ ಚೇಂಜ್ ಮಾಡಬೇಕು ಅನ್ಕೊಂಡಿದ್ರೆ ಪ್ಯಾನೆಲ್ನಲ್ಲಿರೋ ನಂಬರ್ಗಳನ್ನ ಎಕ್ಸ್ಚೇಂಜ್ ಆಫರ್ ಮಾಡ್ಕೊಳ್ಳಿ ಅಷ್ಟೇ. ಆಮೇಲೆ ಅಪ್ಡೇಟ್ ಕೊಡಿ. ಹಾಗೂ ರೀಅರೇಂಜ್ ಮಾಡೋದು ಹೇಗೆ? ಫಾರ್ ಎಕ್ಸಾಂಪಲ್, ನೀವು ಥರ್ಡ್ ಆಪ್ಷನ್ ಅಲ್ಲಿರೋ ಕಾಲೇಜ್ನ ಸೆವೆಂತ್ ಆಪ್ಷನ್ಗೆ ಚೇಂಜ್ ಮಾಡಬೇಕು ಅಂದ್ರೆ ಅದರ ಪ್ಯಾನೆಲ್ನಲ್ಲಿರೋ ಆಪ್ಷನ್ ನಂಬರ್ ಜಾಗದಲ್ಲಿ ಸೆವೆಂತ್ ಅಂತ ಹಾಕಿ ಅಪ್ಡೇಟ್ ಮಾಡಿ. ಕೊನೆಯ ಸ್ಟೆಪ್ಗೆ ಬರೋಣ. ರಿಪೋರ್ಟ್ ಡೌನ್ಲೋಡ್ ಮಾಡೋದು ಹೇಗೆ? ಇಲ್ಲಿ ಮುಗಿದ ಮೇಲೆ ಡಾಕ್ಯುಮೆಂಟೇಶನ್ಗಾಗಿ ರಿಪೋರ್ಟ್ನ ಡೌನ್ಲೋಡ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಡೌನ್ಲೋಡ್ Option Entry Report ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಎಲ್ಲ ಆಯ್ಕೆಗಳ ರಿಪೋರ್ಟ್ ಡೌನ್ಲೋಡ್ ಆಗುತ್ತೆ. ನೆಕ್ಸ್ಟ್ ಅದನ್ನ ಪ್ರಿಂಟ್ ಮಾಡ್ಕೊಳ್ಳಿ. ನೀವು ನೆನ್ಪಿಟ್ಕೋಬೇಕಾಗಿರೋ ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ, ಒಂದಕ್ಕಿಂತ ಹೆಚ್ಚು ಸ್ಟ್ರೀಮ್ಸ್ ಆದ್ರೆ, ಎಕ್ಸಾಂಪಲ್ ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್, ಫಾರ್ಮಸಿ ಈ ತರ ಎಲ್ಲದರಲ್ಲೂ ರ್ಯಾಂಕ್ಗಳನ್ನ ಇಟ್ಕೊಂಡಿದ್ರೆ ಎಲ್ಲವನ್ನೂ ಮಿಕ್ಸ್ ಮಾಡಿ ಒಂದೇ ಲಿಸ್ಟ್ನಲ್ಲಿ Option Entry ಕೂಡ ನೀವು ಮಾಡ್ಬೋದು. ಇನ್ ಕೇಸ್ ವೆಬ್ಸೈಟ್ ಏನಾದರೂ ಬ್ಯುಸಿ ಆಗಿದ್ರೆ ಸ್ವಲ್ಪ ತಾಳ್ಮೆಯಿಂದ ವೇಟ್ ಮಾಡಿ.
ನೆಕ್ಸ್ಟ್, ನಿಮ್ಮ ಪ್ರಿಫರೆನ್ಸ್ ಮತ್ತು ಕಟ್ ಆಫ್ ರ್ಯಾಂಕ್ಸ್ನ ಗಮನದಲ್ಲಿಟ್ಕೊಂಡು ಸಾಧ್ಯವಾದಷ್ಟು ಆಪ್ಷನ್ಸ್ ಫಿಲ್ ಮಾಡೋದು ಇಲ್ಲಿ ಮುಖ್ಯ ಆಗಿರುತ್ತೆ. ಕೊನೆಯ ಮಾತು ಫ್ರೆಂಡ್ಸ್, ಇಷ್ಟು ಸಿಂಪಲ್ ಆಗಿದೆ KCET option entry ಪ್ರಕ್ರಿಯೆ. ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿ ತಯಾರಿ ಮಾಡಿ, ಆಮೇಲೆ ಎಂಟ್ರಿ ಮಾಡಿ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುವಂತ ಪ್ರಕ್ರಿಯೆ ಇದು. ಸೊ ಸ್ವಲ್ಪ ತಾಳ್ಮೆಯಿಂದ ಚಾಯ್ಸ್ ಮಾಡ್ಕೊಳ್ಳಿ. All the best. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.